S P ಸುದ್ದಿವಾಹಿನಿಯ ವೀಕ್ಷಕರಿಗೆ ಸ್ವಾಗತ. ಮುಳಬಾಗಿಲು ತಾಲೂಕಿನ ಹರಪನಾಯಕನಹಳ್ಳಿ ಬಳಿ ನೆಲೆಸಿರುವ ಶ್ರೀ ಪಟಾಲಮ್ಮ ದೇವಾಲಯದ ಮೊದಲ ವರ್ಷದ ವಾರ್ಷಿಕೋತ್ಸವ ಅದ್ದೂರಿಯಾಗಿ ನಡೆಯಿತು. ಈ ನಿಮಿತ್ತ ಗಂಗಾ ಪೂಜೆ ಮಾಡಿ ಗರ್ಭಗುಡಿಯಲ್ಲಿರುವ ಅಮ್ಮನವರಿಗೆ ಗಂಗಾ ಸಮರ್ಪಣೆ ಮಾಡಿ ನಂತರ ಗಣಪತಿ ಪೂಜೆ, ಶುದ್ಧ ಪುಣ್ಯಾಹವಾಚನ, ನವಗ್ರಹಾದಿ ವಿವಿಧ ದೇವತೆಗಳ ಪೂಜೆ ಮತ್ತು ಕಲಶಾರಾಧನೆ, ಮಹಾಮಂಗಳಾರತಿ ಜರುಗಿತು. ನಂತರ ಲೋಕ ಕಲ್ಯಾಣಕ್ಕಾಗಿ ಅಗ್ನಿ ಪ್ರತಿಷ್ಠೆ ಮಾಡಿ ಹೋಮ ಪೂಜೆ ಸಲ್ಲಿಸಿ ದೇವಿ ಮಹಾತ್ಮೆಯ ಪಾರಾಯಣದೊಂದಿಗೆ ಶ್ರೀ ಚಂಡಿಕಾ ಹೋಮವನ್ನು ನಿರ್ವಹಿಸಿದರು. ಈ ವಿಶೇಷ ಪೂಜಾ ಕಾರ್ಯಕ್ರಮಗಳಲ್ಲಿ ಭಕ್ತರು ಪಾಲ್ಗೊಂಡು ಕೃತಾರ್ಥರಾದರು.
ಓಂಕಾರ ಬೀಜಾಕ್ಷರಿ ರಕ್ಷಾಕರಿ.
ಓಂಕಾರ ಬೀಜಾಕ್ಷರಿ ರಕ್ಷಾಕರಿ.
ಓಂಕಾರ ಬೀಜಾಕ್ಷರಿ ರಕ್ಷಾಕರಿ.
ಓಂಕಾರ ಬೀಜಾಕ್ಷರಿ ರಕ್ಷಾಕರಿ.
ಅಂಬಾ ಸಾಂಭವಿ ಗಂಭೀರ ಭೈರವಿ.
ಅಂಬಾ ಶಾಂಭವಿ ಗಂಭೀರ ಭೈರವಿ.
ಅಂಬಾ ಸಾಂಭವಿ ಗಂಭೀರ ಭೈರವಿ.
ಅಂಬಾ ಶಾಂಭವಿ. ಗಂಭೀರ ಭೈರವಿ.
ಆನಂದ ಬಿಂಬಾಧರಿ ದಯಾಕರಿ.
ಆನಂದ ಬಿಂಬಾಧರಿ ದಯಾಕರಿ.
ಆನಂದ ಬಿಂಬಾಧರಿ ದಯಾಕರಿ.
ಆನಂದ ಬಿಂಬಾಧರಿ ದಯಾಕರಿ.
ಸರ್ವಸುಭಾಂಗಿ ಶಿವಾರ್ಧಾಂಗೆ.
ಸರ್ವಶುಭಾಂಗೆ ಶಿವಾರ್ಧಾಂಗೆ.
ಸರ್ವಸುಭಾಂಗೆ ಶಿವಾರ್ಧಾಂಗೆ.
ಸರ್ವಶುಭಾಂಗೆ ಶಿವಾರ್ಧಾಂಗೆ.
ಸಂಗೀತ ಪ್ರಮೋದಿನಿ ಜಗಜನನಿ.
ಸಂಗೀತ ಪ್ರಮೋದಿನಿ ಜಗಜ್ಜನನಿ.
ಓಂಕಾರ ಬೀಜಾಕ್ಷರಿ ರಕ್ಷಾಕರಿ.
ಓಂಕಾರ ಬೀಜಾಕ್ಷರಿ ರಕ್ಷಾಕರಿ.
ಓಂಕಾರ ಬೀಜಾಕ್ಷರಿ ರಕ್ಷಾಕರಿ.
ಓಂಕಾರ ಬೀಜಾಕ್ಷರಿ ರಕ್ಷಾಕರಿ.
ಅಂಬಾ ಸಾಂಭವಿ ಗಂಭೀರ ಭೈರವಿ.
ಅಂಬಾ ಸಾಂಭವಿ ಗಂಭೀರ ಭೈರವಿ.
ಗಂಭೀರ ಭೈರವಿ.
ಗಂಭೀರ ಭೈರವಿ.
ಅಂಬಾ ಸಾಂಭವಿ ಗಂಭೀರ ಭೈರವಿ.
ಅಂಬಾ ಸಾಂಭವಿ ಗಂಭೀರ ಭೈರವಿ.
ಆನಂದ ಬಿಂಬಾಧರಿ ದಯಾಕರಿ.
ಆನಂದ ಬಿಂಬಾಧರಿ ದಯಾಕರಿ.
ಓಂಕಾರ ಬೀಜಾಕ್ಷರಿ ರಕ್ಷಾಕರಿ.
ಓಂಕಾರ ಬೀಜಾಕ್ಷರಿ ರಕ್ಷಾಕರಿ.
ಸರ್ವಸುಭಾಂಗೆ ಶಿವಾರ್ಧಾಂಗೆ.
ಸರ್ವಶುಭಾಂಗೆ ಶಿವಾರ್ಧಾಂಗೆ.
ಸರ್ವಸುಭಾಂಗೆ ಶಿವಾರ್ಧಾಂಗೆ.
ಸರ್ವಶುಭಾಂಗೆ ಶಿವಾರ್ಧಾಂಗೆ.
ಸಂಗೀತ ಪ್ರಮೋದಿನಿ ಜಗಜನನಿ.
ಸಂಗೀತ ಪ್ರಮೋದಿನಿ ಜಗಜ್ಜನನಿ.
ಸಂಗೀತ ಪ್ರಮೋದಿನಿ ಜಗಜನನಿ.
ಸಂಗೀತ ಪ್ರಮೋದಿನಿ ಜಗಜ್ಜನನಿ.
ಓಂಕಾರ ಬೀಜಾಕ್ಷರಿ
ರಕ್ಷಾಕರಿ. ಓಂಕಾರ ಬೀಜಾಕ್ಷರಿ ರಕ್ಷಾಕರಿ.
ಓಂ ನಮಃ ನಮಃ. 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 ಓಂ ನಮಃ ನಮಃ.